ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಕ್ಯಾರೆಟ್ ಹಲ್ವಾ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಕ್ಯಾರೆಟ್ ಹಲ್ವಾ ಅಂತೂ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಬಹಳ ರುಚಿಯಾಗಿರುತ್ತೆ. ಫಾಸ್ಟಾಗಿ ಯಾವ ರೀತಿ ಮಾಡ್ಬೋದು ಅಂತ ಈ ದಿನ ತೋರಿಸ್ತಾ ಇದ್ದೀನಿ. ಬನ್ನಿ ಕ್ಯಾರೆಟ್ ಹಲ್ವಾ ಮಾಡೋದು ಯಾವ ರೀತಿ ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಆದಷ್ಟು ಸಿಹಿ ಇರೋಂತಹ ಕ್ಯಾರೆಟ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಲ್ವಾ. ಸ್ವಲ್ಪ ಸಪ್ಪೆ ಇರುತ್ತೆ ಒಂದೊಂದು ಸಾರಿ. ನಾವೇನಾದರೂ ಮಾರ್ಕೆಟಿಂದ ಕ್ಯಾರೆಟ್ ತಂದಾಗ ನೋಡಿ ತೊಗೋಬೇಕಾಗತ್ತೆ. ಆದಷ್ಟು ನಾಟಿ ಕ್ಯಾರೆಟ್ ತೊಗೊಂಡ್ರೆ ಭಾಳ ಸ್ವೀಟ್ ಇರುತ್ತೆ. ಈ ರೀತಿ ತುದಿಗಳನ್ನ ಕಟ್ ಮಾಡಿ ಇಟ್ಕೋಬೇಕು. ಕ್ಯಾರೆಟ್ನ ತುದಿಗಳನ್ನೆಲ್ಲ ಕಟ್ ಮಾಡಾದಮೇಲೆ ಪೀಲ್ ಮಾಡ್ಕೋಬೇಕಾಗತ್ತೆ. ಪೀಲ್ ಮಾಡಬೇಕಾದ್ರೆ ಒಂದು ಒಳ್ಳೆ ಪೀಲರ್ ತೊಗೊಂಡು ಪೀಲ್ ಮಾಡಬೇಕು. ಇಲ್ಲಾಂದರೆ ಒಂದೊಂದು ಪೀಲರ್ನಲ್ಲಿ ಕ್ಯಾರೆಟ್ನ ಮೇಲ್ಭಾಗ ಸ್ವಲ್ಪ ದಪ್ಪನೇ ಬಂದುಬಿಡುತ್ತೆ ಮೇಲ್ಪದ್ರ. ಆದ್ದರಿಂದ ತೆಳ್ಳಗೆ ಎರಿಯುವಂತಹ ಪೀಲರ್ನ ತೊಗೊಂಡ್ರೆ ಬಹಳ ಉತ್ತಮ. ಮಾರ್ಕೆಟಿಂದ ಕ್ಯಾರೆಟ್ ತಂದಾದಮೇಲೆ ನೀರಲ್ಲಿ ಚೆನ್ನಾಗಿ ತೊಳೆದು ಒಣ ಬಟ್ಟೆಯಿಂದ ಒರೆಸ್ಕೋಬೇಕಾಗತ್ತೆ. ಆ ನಂತರ ಈ ರೀತಿಯಾಗಿ ತುದಿಗಳನ್ನ ಕಟ್ ಮಾಡಿ ಪೀಲರಿಂದ ಪೀಲ್ ಮಾಡಿ ಆ ನಂತರ ತುರ್ಕೋಬೇಕಾಗತ್ತೆ ಕ್ಯಾರೆಟ್ನ. ಈ ರೀತಿ ಪೀಲ್ ಮಾಡ್ಕೋಬೇಕಾಗತ್ತೆ ತೆಳ್ಳಗೆ. ಪೀಲರ್ ಇಲ್ಲ ಅಂದರೆ ಚಾಕುನಲ್ಲಿ ಮೇಲ್ಭಾಗ ಎರೆದ್ರೂ ಸಾಕು, ಬರುತ್ತೆ. ಈಗ ಕ್ಯಾರೆಟ್ನೆಲ್ಲ ಪೀಲ್ ಮಾಡ್ಕೊಂಡಿದ್ದಾಗಿದೆ ನಾನಿಲ್ಲಿ. ಈ ರೀತಿಯಾಗಿ ಕ್ಯಾರೆಟ್ನ ಪೀಲ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಈ ರೀತಿಯಾದಂಥ ಗ್ರೇಟರ್ ಎಲ್ಲರೂ ಮನೇಲಿ ಇದ್ದೇ ಇರುತ್ತೆ. ನಾನಿಲ್ಲಿ ಈ ಪ್ಲೇಟ್ನ ಯೂಸ್ ಮಾಡಿದ್ದೀನಿ ಕ್ಯಾರೆಟ್ ತುರಿಲಿಕ್ಕೆ. ಇಲ್ಲಾಂದರೆ ಕೊಬ್ಬರಿ ತುರಿಯೋದಕ್ಕೆ ನಾನಾ ವಿಧವಾದಂತಹ ಪ್ಲೇಟ್ಸ್ ಇರುತ್ತೆ, ಸ್ಟೀಲ್ ಪ್ಲೇಟ್ಸು ಅಥವಾ ಅಲ್ಯೂಮಿನಿಯಂ ಪ್ಲೇಟ್ಸ್ ಇರುತ್ತೆ. ಅದರಲ್ಲೂ ಸಹ ನಾವು ತುರ್ಕೋಬೋದು ಕ್ಯಾರೆಟ್ನ. ಈ ರೀತಿಯಾಗಿ ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ನ ತುರಿದಿಟ್ಕೋತೀನಿ. ತುರಿದಿರೋ ಅಂತಹ ಕ್ಯಾರೆಟ್ನ ಅಳತೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸುಮಾರು ಮೂರು ಬೌಲಷ್ಟು ಕ್ಯಾರೆಟ್ ತುರಿ ಸಿಕ್ಕಿದೆ. ಮೂರು ಬೌಲ್ ಕ್ಯಾರೆಟ್ ತುರಿಗೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೀವೇನಾದ್ರು ಸಿಹಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ ಅನ್ನೋದಾದರೆ ಸ್ವಲ್ಪ ಸಕ್ಕರೆನೂ ಸಹ ಕಮ್ಮಿ ಹಾಕೋಬೋದು. ಮೂರು ಕಪ್ಪಷ್ಟು ಕ್ಯಾರೆಟ್ ತುರಿ, ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪು ಕುದಿಸಿರೋಂತಹ ಹಾಲು, ಐವತ್ತು ಗ್ರಾಮ್ ಗೋಡಂಬಿ, ಐವತ್ತು ಗ್ರಾಮ್ ದ್ರಾಕ್ಷಿ, ಒಂದು ಚಮಚ ಏಲಕ್ಕಿ ಪುಡಿ, ನೂರು ಗ್ರಾಮಷ್ಟು ಸಪ್ಪೆ ಕೋವಾ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ತುಪ್ಪನೂ ಸಹ ಬೇಕಾಗುತ್ತೆ ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಕ್ಯಾರೆಟ್ ಹಲ್ವಾ ಮಾಡೋದು ಯಾವ ರೀತಿ ಅಂತ ನೋಡೋಣ. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಪ್ಯಾನ್ ಚೆನ್ನಾಗಿ ಬಿಸಿ ಹಾಕಬೇಕು. ಬಿಸಿ ಆದ ನಂತರ ಸ್ವಲ್ಪ ತುಪ್ಪನ ಹಾಕ್ಕೋಬೇಕಾಗತ್ತೆ. ಅರ್ಧ ಕೆ ಜಿ ಕ್ಯಾರೆಟ್ ಹಲ್ವಾಗೆ ಸುಮಾರು ನೂರು ಗ್ರಾಮಷ್ಟು ತುಪ್ಪ ಬೇಕಾಗತ್ತೆ. ಇಲ್ಲಿ ಐವತ್ತು ಗ್ರಾಮಷ್ಟು ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಗೋಡಂಬಿ ದ್ರಾಕ್ಷಿನ. ಗೋಡಂಬಿ ದ್ರಾಕ್ಷಿ ಹಾಕೋದ್ರಿಂದ ಕ್ಯಾರೆಟ್ ಹಲ್ವಾ ರುಚಿ ಬಹಳ ಚೆನ್ನಾಗಿರುತ್ತೆ. ಕೆಲವೊಬ್ಬರು ದ್ರಾಕ್ಷಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಅಂಥವರು ಸ್ಕಿಪ್ ಸಹ ಮಾಡ್ಕೋಬೋದು.
ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಗೋಲ್ಡನ್ ಬ್ರೌನ್ ಬರೋವರೆಗೂ. ಆ ನಂತರ ಒಂದು ಪ್ಲೇಟಿಗೆ ತೊಗೋಬೇಕಾಗತ್ತೆ. ಈಗ ಆಗಿದೆ ಚೆನ್ನಾಗೆ. ಇದನ್ನು ಒಂದು ಪ್ಲೇಟ್ಗೆ ಹಾಕೋತೀನಿ ನಾನಿಲ್ಲಿ. ಅದೇ ಪ್ಯಾನ್ಗೆ ತುರಿದಿರುವಂತಹ ಕ್ಯಾರೆಟ್ ತುರಿನ ಹಾಕೋಬೇಕಾಗತ್ತೆ. ಕ್ಯಾರೆಟ್ನ ಹಾಕಿ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಚೆನ್ನಾಗಿ ಈ ರೀತಿಯಾಗಿ ಬಾಡಿಸ್ಕೋಬೇಕಾಗತ್ತೆ ಕ್ಯಾರೆಟ್ ತುರಿನ. ಕ್ಯಾರೆಟ್ ತುರಿ ಅರ್ಧದಷ್ಟು ಇಲ್ಲೇ ಬೇಯುತ್ತೆ. ಹಾಕಬೇಕಾದ್ರೆ ಕ್ಯಾರೆಟ್ ತುರಿ ಬಹಳ ಅನಿಸುತ್ತೆ. ಹುರಿತಾ ಹುರಿತಾ ಈ ರೀತಿಯಾಗಿ ಕಮ್ಮಿ ಆಗ್ತಾ ಬರುತ್ತೆ. ಸಂಪೂರ್ಣವಾಗಿ ಡ್ರೈ ಮಾಡ್ಕೋಬಾರ್ದು. ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆ ನಂತರ ಸಕ್ಕರೆನ ಹಾಕೋತಾ ಇದ್ದೀನಿ ಇಲ್ಲಿ. ಸಕ್ಕರೆ ಹಾಕಾದ್ಮೇಲೆ ಒಮ್ಮೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕಾದ್ಮೇಲೆ ನೀರು ಬಿಡ್ತಾ ಹೋಗುತ್ತೆ. ಸುಮಾರು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಕ್ಯಾರೆಟ್ ತುರಿಗೆ ಸಕ್ಕರೆ ಅಂಶ ಚೆನ್ನಾಗಿ ಹಿಡಿಬೇಕು, ಅಲ್ಲಿವರೆಗೂ ಈ ರೀತಿಯಾಗಿ ಬಾಡಿಸ್ಕೋಬೇಕಾಗತ್ತೆ. ಸಕ್ಕರೆ ಕರಗ್ತಾ ಕರಗ್ತಾ ನೀರು ಹಾಕ್ತಾ ಹೋಗುತ್ತೆ. ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ನೀರಿನ ಅಂಶ ಕಮ್ಮಿ ಆಗಬೇಕು, ಅಲ್ಲಿವರೆಗೂ ಸಹ ಚೆನ್ನಾಗಿ ಬಾಡಿಸ್ಕೋಬೇಕು. ಬಣ್ಣನೂ ಸಹ ಬದಲಾಗತ್ತೆ, ಅಲ್ಲಿವರೆಗೂ ಸಹ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಆ ನಂತರ ತೆಗೆದುಕೊಂಡಿರುವಂತಹ ಹಾಲನ್ನು ಸಹ ಹಾಕ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಡ್ರೈ ಹಾಕಬೇಕು. ಹಾಲು ಹಾಕಾದ್ಮೇಲೆ ಸುಮಾರು ಎರಡರಿಂದ ಮೂರು ನಿಮಿಷಗಳ ಕಾಲ ಬೇಕಾಗುತ್ತೆ ಡ್ರೈ ಆಗಲಿಕ್ಕೆ. ಈಗ ಡ್ರೈ ಆಗ್ತಾ ಬಂದಿದೆ. ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಬೇಕು. ಈಗ ಮತ್ತಷ್ಟು ತುಪ್ಪನೂ ಸಹ ಸೇರಿಸ್ತಾ ಇದ್ದೀನಿ. ತುಪ್ಪ ಹಾಕಾದ್ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಭಾಳ ಚೆನ್ನಾಗಿರುತ್ತೆ ತುಪ್ಪ ಹಾಕಿದಷ್ಟು ಕ್ಯಾರೆಟ್ ಹಲ್ವಾದ ರುಚಿ. ಇಲ್ಲಿ ತೋರಿಸಿರೋಂತಹ ಅಳತೆ ವಿಧಾನದಲ್ಲಿ ಮನೆಯಲ್ಲಿ ಮಾಡಿ ಬಹಳ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೆ ಚೆನ್ನಾಗಿ ಡ್ರೈ ಆಗ್ತಿದೆ. ಈ ಹಂತದಲ್ಲಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿನ ಹಾಕ್ಕೋಬೇಕು. ಸುಮಾರು ಒಂದು ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಏಲಕ್ಕಿ ಪುಡಿ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಾದಮೇಲೆ ಈಗ ಕೋವಾನ ಹಾಕ್ಕೋತಾ ಇದ್ದೀನಿ. ತುರಿದು ಹಾಕಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ.
ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸುಮಾರು ಒಂದರಿಂದ ಎರಡು ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟ್ ಹಲ್ವಾ ಸವಿಯಲು ಸಿದ್ಧ ಆಗುತ್ತೆ. ಬಹಳ ರುಚಿಯಾಗಿರುತ್ತೆ ಸಪ್ಪೆ ಕೋವಾ ಹಾಕೋದ್ರಿಂದ. ಕೋವಾ ಹಾಕಾದ್ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೊಂಡಿರೋಂತಹ ಡ್ರೈ ಫ್ರೂಟ್ಸ್ನ ಹಾಕಿದ್ರೆ ಕ್ಯಾರೆಟ್ ಹಲ್ವಾ ಸವಿಯಲು ಸಿದ್ಧ ಆಗುತ್ತೆ. ಗೋಡಂಬಿ ಅಂತೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಕ್ಯಾರೆಟ್ ಹಲ್ವಾಗೆ. ಕ್ಯಾರೆಟ್ ಹಲ್ವಾನ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದಾಗ ಅಥವಾ ಸಣ್ಣ ಪುಟ್ಟ ಸಮಾರಂಭಗಳು ಸಹ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ಅಷ್ಟು ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಕ್ಯಾರೆಟ್ ಹಲ್ವಾನ ಮಾಡೋದು ಯಾವ ರೀತಿ ಅಂತ ಎಷ್ಟು ಸುಲಭವಾಗಿ ಮಾಡಿ ತೋರಿಸಿದ್ದೀನಲ್ವ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಆತ್ಮೀಯರಿಗೂ ಸಹ ಶೇರ್ ಮಾಡಿ. ಕ್ಯಾರೆಟ್ ಹಲ್ವಾನ ಬಿಸಿ ಬಿಸಿಯಾಗಿ ತಿಂದ್ರಂತೂ ಬಹಳ ರುಚಿಯಾಗಿರುತ್ತೆ. ನಿಮಗೇನಾದರೂ ಬಿಸಿಯಾಗಿ ತಿನ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ತಣ್ಣಗಾದ ಮೇಲೆ ಸಹ ತಿನ್ಬೋದು. ಮತ್ತು ಫ್ರಿಡ್ಜಲ್ಲಿಟ್ಟು ಐಸ್ ಕ್ರೀಮ್ ಹಾಕ್ಕೊಂಡು ತಿಂತಾದ್ರಂತೂ ಬಹಳ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಆಗಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ರೆಸಿಪಿ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.